ಗೌಡ್ರೆ, ಈ ವರ್ಷ ಮಾತ್ರ ನಿಮ್ ಗದ್ದೆಲ್ ಮಾತ್ರ ಒಳ್ಳೆ ಫಸ್ಲು ಬಂದೈತ್ ಕಣ್ ಹೇಳ್ರಿ. ಹ್ಞೂ, ಆ ಒಳ್ಳೆ ಹಚ್ಚ ಹಸ್ರುಗ್ ನೋಡ್ರಿ ಹೆಂಗೈತ್ ನೋಡ್ರಿ ಅಲ್ಲಿ, ನೋಡೋದಕ್ಕೆ ಎರಡು ಕಣ್ಣು ಸಾಲ್ದು ಕಣ್ರಿ ಗೌಡ್ರೆ. ಆ ಅಬ್ಬಾ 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 ಅಬ್ಬಾ, ಹ್ಞೂ ಒಳ್ಳೆ ಫಸ್ಲು ಮಾ ಬರುತ್ ಬಿಡ್ರಿ ಈ ವರ್ಷ ಮಾತ್ರ. ಹ್ಞೂ ಕಳ್ಳ ಬೋರಜ, ಪರವಾಗಿಲ್ಲ ಈ ವರ್ಷ ಮಾತ್ರ. ಹ್ಞೂ ಈ ಗದ್ದೆಲ್ ಮಾತ್ರ ಒಳ್ಳೆ ಫಸ್ಲು ಕಾಣ್ತೈತೆ. ಏನಂದ್ರೆ ಆ ಆ ಕಡೆ ಎರಡು ಪ ಇದು ಗದ್ದೆಗಳಿದಾವಲ್ಲ ಆ ಕಡೆ ಸೈಡು, ಆ ಕಡೆ ಒಂದ್ ಸ್ವಲ್ಪ ಫಸ್ಲು ಕಡಿಮೆ ಆಗ್ಬಿಟ್ಟೈತೆ. ಸಲ ಸಲ ಅದ್ರಲ್ಲೇ ಒಳ್ಳೆ ಇಳುವರಿ ಬರ್ತಿತ್ ಕಣ್ಲ ಬೋರಜ. ಈ ವರ್ಷ ಯಾಕ ನನ್ನ ಮಗಂದು ಎಡವಟ್ಟಾಗ್ಬಿಟ್ಟೈತ್ ಕಣ, ಅದ್ ಯಾಕಂತ ಗೊತ್ತಾಗ್ತಿಲ್ಲ. ಹ್ಞೂ ಏನ್ ಗೊಬ್ಬರ ಏನಾರ ಕಡಿಮೆ ಆಯ್ತೋ ಏನೋ ಒಂದು ಗೊತ್ತಾಗ್ತಿಲ್ಲ ನನ್ಗಂತೂ. ಹ್ಞೂ ಅದೇನ್ ಕಡಿಮೆ ಆಯ್ತೋ ಮಿಸ್ಟೇಕ್ ಆಯ್ತೋ ಒಂದು ಗೊತ್ತಾಗ್ತಿಲ್ಲ. ನೋಡಂತ ತಾಳಪ್ಪ. ಹ್ಞೂ ಕಣ್ಲ ಬೋರಜ, ಏನ್ಲ ನಿನ್ ಸಮಸ್ಯೆ? ಆ ಏನೋ ಬಾಳ ತೊಂದರೆ ಆಗ್ಬಿಟ್ಟೈತಂತೆ, ಬಲು ಬೇಜಾರಲ್ಲಿದ್ದಂತೆ ನೀನು. ಆ ಏನ್ ಸಮಸ್ಯೆ ಅಂತ ಗೊತ್ತಾಗ್ಲಿಲ್ವಲ್ಲ, ಯಾಕ ನಮ್ ಮುಂದೆ ಒಂದ್ ಮಾತು ಹೇಳ್ಕಣದಲ್ವೆಲ್ಲ, ನಾವಿಲ್ವೆಲ್ಲ ನಿನ್ ಕಷ್ಟಕ್ಕೆ? ಆ ಓ ಇದ್ದಿದ್ದೆ ಬಿಡ್ರಿ ಗೌಡ್ರೆ, ನನ್ ಹಣೆ ಬರಕ್ ಏನ್ ಮಾಡೋಣ ಹೇಳ್ರಿ. ಹ್ಞೂ ಹ್ಞೂ ಯಾರಂದ್ರ ಗೌಡ್ರೆ ಹಿಂಗ ಹಿಂಗ ಆಗೈತಂತೋ? ಆ ಈ ವಿಷಯ ನಮ್ಮ ಅಣ್ಣಂಗ್ ಮಾತ್ರ ಹೇಳಿದ್ನಪ್ಪ. ಆ ನಮ್ಮ ಅಣ್ಣ ರಂಗಣ್ಣಂಗ್ ಮಾತ್ರ ಹೇಳಿದ್ದೆ, ಅದು ಬಿಟ್ರೆ ಇನ್ಯಾರ ಮುಂದೆನೂ ಹೇಳಿರಲ್ಲ. ಯಾಕೆ ನಮ್ಮ ರಂಗಣ್ಣ ಹೇಳಿರ? ಕಣ್ಲಾ ಬೋರಜ, ಹ್ಞೂ ನಿಮ್ಮ ಅಣ್ಣನೇ ಕಣಪ್ಪ. ನಿನ್ನೆ ತೋಟತಾವೆಲ್ಲ ಕುಂತಿದ್ವಲ್ಲಪ್ಪ ನಾವಿನ್ನೇನು, ನಾನು ನಿಮ್ಮ ಅಣ್ಣ ರಂಗಪ್ಪನು ಶಂಕರಜ್ಜ ನಾವ್ ಮೂರ್ ಜನನು ಒಂದೇ ತಾವಲ್ವಾ. ಹ್ಞೂ ಎಲ್ಲಿ ತೋಟ ತಾವ್ ಹೋದ್ರುನು ಹೊಲ ತಾವ್ ಹೋದ್ರುನು ಗದ್ದೆ ತಾವ್ ಹೋದ್ರುನು ಎಲ್ಲೋದ್ರುನು ತಿರ್ಗಾಡ್ಕೊಂಡು ಒಂದ್ ತಾವ್ ಕೂತ್ಕೊಂಡ್ಬಿಡ್ತೀವಿ. ಹ್ಞೂ ಕೂತ್ಕೊಂಡು ಒಂದ್ ಗಳಿಗೆ ಹಂಗೆ ಕಷ್ಟ ಸುಖ ಅದು ಇದು ಮಾತಾಡ್ತಿರ್ತೀವಲ್ಲಪ್ಪ, ಇನ್ನೇನ್ ನಿನ್ಗೆ ಗೊತ್ತೈತೆ. ನಿನ್ನೆ ಅದೇ ಬೇರೆದೇನೋ ಕಷ್ಟ ಸುಖ ಹಂಗೆ ಮಾತಾಡ್ತಿರ್ಬೇಕಾದ್ರೆ ಹಿಂಗ ಹಿಂಗೆ ಹೇಳಿರು. ಹ್ಞೂ ಯಾಕ ಮಗ ಯಾಕ ಕರೆಕ್ಟಾಗಿ ನೋಡ್ಕೊಳ್ತಿಲ್ಲ, ನನ್ನ ತಮ್ಮ ಬಲು ಬೇಜಾರು ಮಾಡ್ಕೊಂಡಿದ್ದಾನೆ, ಯಾಕ ಅವನಿಗೂ ಶುಗರ್ ಬಿ ಪಿ ಬೇರೆ, ಎಲ್ಲೂ ಏನು ಕೆಲಸ ಮಾಡೋಕ್ಕಾಗಲ್ಲ ತೋಟದ್ದು ಹೊಲದ್ದು ಗದ್ದೆದು. ಒಂದ್ ದಿವಸ ಅವನು ತೋಟದ ತಾವ ಹೊಲದ ಇರಲ್ಲ ಅಂದ್ರೆ ಓ ಅದ್ರ ಪಾಡಿ ಹೇಳ್ಬಾರ್ದು. ಆ ಏನೋ ಕಷ್ಟನೋ ಸುಖನೋ ಒಂದ್ ಸ್ವಲ್ಪ ಹಸ್ಗಳು ಅದು ಇದು ನೋಡ್ಕೊಂಡು ಹಾಲ್ ಗೀಲ್ ಕರ್ಕೊಂಡು ಹೆಂಗೋ ಹಾಲ್ ಹಾಕಿ ಹಂಗ ಜೀವನ ಮಾಡ್ತಿದ್ದಾನೆ ನನ್ನ ತಮ್ಮ ಅಂತ ಎಲ್ಲ ಮಾತಾಡ್ತಿದ್ದ. ಹ್ಞೂ ನಾನು ಏನಾಯ್ತೋ ಏನೋ ಎತ್ತ ಅಂತ ಕೇಳ್ದೆ ಹಿಂಗೆ ಹಿಂಗೆ ಆಯ್ತು. ಯಾಕ್ಲಾ ನಿನ್ ಮಗನ್ ಕರ್ಸೇನಾದ್ರೂ ನೀನು ಏನಾರ ಹೇಳ್ಗಿಳನೇನಪ್ಪ, ಏನಾರ ಮಾತಾಡ್ಬೇಕೇನಪ್ಪ? ಆ ಯಾಕ ಒಂದ್ ಏನ್ ತೊಂದ್ರೆ ಆಗೈತೆ, ಏ ಏನ್ ನಿನ್ ಮಗುಂದ ತೊಂದ್ರೆ ಏನಂತ ಗೊತ್ತಾಗ್ತಿಲ್ಲ, ಸಮಸ್ಯೆ ಏನಂತ ಹೇಳ್ಬಿಟ್ಟು ಕೂತ್ಕೊಂಡು ಮಾತಾಡಿದ್ರೆ ಅದು ಬಗೆಹರುತ್ತಪ್ಪ. ನೀನ್ ಹಿಂಗೆ ನಿನ್ ತೀಟಿಗೆ ನೀನು ನಿನ್ ಪಾಡಿಗೆ ನೀನು ಯೋಚನೆ ಮಾಡ್ಕೊಂಡು ಹಿಂಗೆ ಕೊರಗ್ತಿದ್ರೆ ಆ ಕೊರಗ್ತಿದ್ರೆ ನಿನ್ಗೆ ಕಾಯಿಲೆಗಳು ಅವು ಇವು ಬರ್ತಾವ್ ಕಳ್ಳ ಬೋರಜ. ನನ್ನ ಮಾತು ಕೇಳು. ಮನುಷ್ಯಂಗೆ ನೋಡಲೇ ಬೋರಜ, ಕಷ್ಟಗಳು ಯಾರಿಗ್ ತಾನೇ ತಪ್ಪಿದ್ದಲ್ಲ ಮನುಷ್ಯಂಗಲ್ದಲ್ಲಿ ಇನ್ ಯಾರಿಗ್ ಬರುತ್ತೆ ಹೇಳು. ಏನಂದ್ರೆ ಮನುಷ್ಯ ಹ್ಮ್ ಖುಷಿಯಾಗಿ ನೆಮ್ಮದಿಯಾಗಿರೋದ್ ಕಲಿಬೇಕು. ನೀನು ಮನ್ಸಲ್ಲೇ ನೆನೆ ಕೊರಗಾಡ್ಕೊಂಡು ಹಿಂಗೆ ತಿರ್ಗಾಡ್ತಿದ್ರೆ ಆಗುತ್ತೆ ಅಲ್ಲ ಬೋರಜ ಲೈ. ಹ್ಮ್ ಕಾಯಿಲೆಗಳು ಅವು ಇವು ಜಾಸ್ತಿ ಆಗ್ಬಿಡುತ್ತೆ ಕಣೋ, ಶುಗರ್ ಬಿ ಪಿಗಳು ಇವೆಲ್ಲ ಇದಾವ್ ನೋಡು. ಮನುಷ್ಯಂಗೆ ಚಿಂತೆ ಹಾಕೊಂಡ್ಬಿಟ್ರೆ ಬರೋ ಜಾಸ್ತಿ ಆಗ್ಬಿಡುತ್ತೆ. ಅದು ಕೇಳ್ತಿರೋದು, ಖುಷಿಯಿಂದ ಇರೋದ್ ಕಲಿಲ್ಲ ಬೋರಜ. ಆ.
ಆ ಏನ್ ಮಾಡೋದು ಹೇಳ್ರಿ ಗೌಡ್ರೆ, ನನ್ನ ಹಣೆ ಬರಕ್ಕೆ ಏನು ಮಾಡಕ್ಕಾಗಲ್ಲ. ಹೆಂಗ ಭಗವಂತ ಏನ್ ಇದ್ ಮಾಡ್ತಿದಾನೋ ಹಂಗೆ ಕಾಲ ಕಳ್ಕೊಂಡು ಹೋಗ್ತಿದೀನಿ. ಹ್ಞೂ ಯಾಕೆ ಇತ್ತೀಚೆಗೆ ಯಾಕ ಬಲು ಬದ್ಲಾಗ್ಬಿಟ್ಟಿದಾನೆ. ಹ್ಞೂ ಮದ್ವೆ ಆಗಿ ಒಂದ್ ಐದಾರು ವರ್ಷ ಆದ್ರೂ ಏನು ಬಹಳ ಚೆನ್ನಾಗೇ ಇದ್ದ, ಕಷ್ಟ ಸುಖಕ್ಕೆ ಆಗವನು. ಹ್ಞೂ ಒಂದ್ ಹಬ್ಬ ಆಗ್ಲಿ ಒಂದ್ ಜಾತ್ರೆನ ಆಗ್ಲಿ ಹದಿನೈದು ಇಪ್ಪತ್ತು ದಿವಸ ಮುಂಚೆನೆ ಬಂದು ಮನೆ ಕೆಲಸ ಎಲ್ಲ ಮಾಡ್ಕೊಂಡು, ಹ್ಮ್ ಅವನು ತಿಂಗಳ ತಿಂಗಳ ಬರೋರು, ಬಂದು ತೋಟದ್ದು ಹೊಲದ್ದು ಗದ್ದೆದು ಏನಾಗ್ತೈತೆ ಏನು ಎತ್ತ ಎಲ್ಲ ಮಾತಾಡ್ಸ್ಕೊಂಡು ನೋಡ್ಕೊಂಡು ಎಲ್ಲ ಚೆನ್ನಾಗಿ ಇದ್ದ. ಇತ್ತೀಚೆಗೆ ಯಾಕ ಮನೆ ಕಡೆ ಬರೋದು ಬಿಟ್ಬಿಟ್ಟಿದ್ದಾನೆ. ಹ್ಞೂ ಇರೋನೊಬ್ಬ ಮಗ ಗೌಡ್ರೆ, ಹಿಂಗ್ ಮಾಡಿದ್ರೆ ಸರಿ ಆಗುತ್ತೇನೆ ಹೇಳ್ರಿ ನೀವೇನೇನೆ. ಮನೆ ಕಡೆ ಬರೋದು ಬಿಟ್ಬಿಟ್ಟಿದ್ದಾನೆ. ಏನಿಲ್ಲ ಕಣ್ರಿ ಗೌಡ್ರೆ, ನಾವು ಅಂತ ಒಂದ್ ದುಡ್ಡು ಕೇಳಲ್ಲ, ಒಂದ್ ಇದ್ ಕೇಳಲ್ಲ. ಏನಂದ್ರೆ ಪ್ರೀತಿಯಿಂದ ಅಪ್ಪ ಊಟ ಮಾಡ್ದ, ಅಮ್ಮ ಊಟ ಮಾಡ್ದ, ಆರೋಗ್ಯ ಚೆನ್ನಾಗೈತಾ, ಇದಾದ್ರೂ ಕೇಳ್ಕೊಳೋದು ಕೇಳೋದಲ್ವೇನ್ರಿ ಗೌಡ್ರೆ? ಹಾ ಎಷ್ಟು ಹೊಟ್ಟೆ ಉರಿ ಬೇಡ ಹೇಳ್ರಿ. ಹ್ಞೂ ಅದೇ ಒಂದು ಬೇಜಾರ್ ಕಣ್ರಿ ಗೌಡ್ರೆ. ಆ ನಮ್ಮ ಅಣ್ಣ ಮಕ್ಳು ಇದಾರೆ ಚಿನ್ನದಂತವ್ರ ಕಣ್ರಿ ಗೌಡ್ರೆ. ಹ್ಞೂ ಚಿನ್ನದಂತವ್ರು ನಮ್ಮ ಅಣ್ಣನ ಮಕ್ಳುಗಳು ಇಬ್ರುನು. ನಮ್ ಕುಮಾರಣ್ಣ ರಮೇಶಪ್ಪ ಇದಾರ ನೋಡ್ರಿ, ಏ ಬಲು ಒಳ್ಳೆ ಹುಡುಗರು. ಹಾ ಈ ನನ್ನ ಮಗ ಯಾಕ ಹಿಂಗ್ ಕಲ್ತ್ ಬಿಟ್ಟ ಅನ್ಕಂಡ್ರಿ ಗೌಡ್ರೆ, ಅದೇನಂತ ಗೊತ್ತಾಗ್ತಿಲ್ಲ. ಹಾ ಅದು ನನಗೆ ಇನ್ನೇನಿಲ್ಲ ಕಣ್ರಿ ಗೌಡ್ರೆ. ಹ್ಞೂ ಭಗವಂತ ಹೆಂಗ ನನಗೆ ದುಡಿಮೆ ಮಾಡ್ಕೊಂಡು ಹೆಂಗ ತಿನ್ನೋದಕ್ಕೆ ದಾರಿ ಕೊಟ್ಟಿದ್ದಾನೆ. ಹಾ ಹೆಂಗ ಕಾಯಿ ಪಾಯಿ ಬೀಳುತ್ತೆ ತೋಟದಲ್ಲಿ, ಹಂಗೇನೆ ಕೊಬ್ಬರಿ ಗಿಬ್ರಿ ಹಾಕೊಂತೀನಿ. ಕೊಬ್ಬರಿ ಗಿಬ್ರಿಲಿ ಒಂದ್ ಸ್ವಲ್ಪ ಲಾಭ ಸಿಗ್ತೈತೆ, ಹಂಗೆ ಒಂದ್ ಸ್ವಲ್ಪ ಅಡಿಕೆದಲ್ಲೂ ಸಿಗ್ತೈತೆ. ಹಾ ಎರಡ್ ಮೂರ್ ಹಸುಗಳು ಹಾಲು ಕರ್ಕೊಂತೀನಿ. ಏನು ನನಗೆ ಜೀವನ ಮಾಡೋದಕ್ಕೇನು ತೊಂದರೆ ಇಲ್ಲ. ಆದ್ರೆ ಮಗ ಅನ್ನೋ ಆಸೆ ಯಾರಿಗ್ ತಾನೇ ಇರಲ್ಲ ಹೇಳ್ರಿ ಗೌಡ್ರೆ. ಆ ಆ ಮೊಮ್ಮಕ್ಳುಗಳಿಗೆ ನೋಡಂಗಾಗೈತೆ. ಅಲ್ಲೇ ಮೂರ್ನಾಲ್ಕು ತಿಂಗಳು ಜಾತ್ರೆ ಮುಗಿಸ್ಕೊಂಡು ಹೋದವ್ರು ಕಣ್ರಿ ಗೌಡ್ರೆ, ಇನ್ನೂ ಬಂದಿಲ್ಲ. ಹ್ಞೂ ಮಕ್ಳುಗಳಿಗೆ ನೋಡೋ ಆಸೆ ಇರಲ್ವೇನ್ರಿ ಗೌಡ್ರೆ? ಹಾ ನೀವೇ ಹೇಳ್ರಿ, ವಯಸ್ಸಾದ ಕಾಲಕ್ಕೆ ನಾವ್ ಇನ್ನೇನ್ ಕೇಳ್ತೀವಿ ಅವ್ರಿಗೆ? ಹ್ಞೂ ಅವನ ಹತ್ರ ಏನ್ ದುಡ್ಡು ಕೇಳ್ತಿಲ್ಲೋ, ಅದ್ ಕೇಳ್ತಿಲ್ಲೋ, ಇದ್ ಕೊಡ್ಸಪ್ಪ ಅದ್ ಕೊಡ್ಸಪ್ಪ ಅಂತ ಕೇಳ್ತಿಲ್ಲ. ಏನಂದ್ರೆ ಒಂದು ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡ್ಸೋದ್ ಬೇಡವೇನ್ರಿ ಗೌಡ್ರೆ? ಹಾ ಕಣ್ಲಾ ಬೋರಜ್ಜ, ಆ ಇವಾಗ ಏನು ಸಮಸ್ಯೆ ಇಲ್ದಲೆ ಅವನು ಹಿಂಗೆಲ್ಲ ಮಾಡೋದ್ ಕಾರಣನೇ ಇಲ್ಲ. ಹ್ಮ್ ಏನಂದ್ರೆ ಅವನು ಇಂಥ ಹುಡ್ಗನೇ ಅಲ್ಲ ಕಣ್ಲ. ಹಾ ಅಪ್ಪ ಅಮ್ಮ ಅಂದ್ರೆ ಅವನು ಬಹಳ ಭಯ ಭಕ್ತಿಯಿಂದ ಇದ್ದಿರೋ ಹುಡ್ಗ ಅವನು. ಇತ್ತೀಚೆಗೆ ಯಾಕೆ ಹಿಂಗಾಗಿದ್ದಾನೆ? ಏನಾರ ಸಮಸ್ಯೆ ಏನಾರ ಆಗಿರ್ಬೇಕು ಕಣವು ಬೋರಜ್ಜ. ಅವನಿಗೂ ಏನಾರ ತೊಂದ್ರೆ ಗಿಂದ್ರೆ ಆಗಿರುತ್ತೆ. ಕೆಲ್ಸಕ್ಕೆಲ್ಲ ಹೋಗ್ತಿದ್ದಾನ ಕರೆಕ್ಟಾಗಿ ಕೇಳಪ್ಪ. ಹ್ಞೂ ಪಾಪ ಅವಂದ್ ಏನ್ ಸಮಸ್ಯೆ ಆಯ್ತೋ ಏನ, ಆ, ನೀನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಪಾಪ. ಒಂದ್ ದಿವಸ ಫೋನ್ ಮಾಡಿ ಆ, ನಿಮ್ಮ ಅಣ್ಣನ ಕಡೆಯಿಂದಾನ ಇಲ್ಲ ಅವ್ನ್ ಕುಮಾರಣ್ಣ ಇದ್ದಾನ ಕೊಡು, ಅವನ ಕಡೆಯಿಂದ ಫೋನ್ ಮಾಡಿಸ್ಬಿಟ್ಟು ಊರಿಗೆ ಕರೆಸ್ತೀನಿ. ಅದೇನಂತ ಸಮಸ್ಯೆ ಕೇಳೋಣ ಪಾಪ. ಅವನು ಏನ್ ಕಷ್ಟದಲ್ಲಿ ಸಿಗಾಕೊಂಡಿದಾನೋ ಏನೋ ಎತ್ತೋನೋ ಒಂದು ಗೊತ್ತಾಗಲ್ಲ. ಹ್ಞೂ ಲೇ ಬೋರಜ, ಇನ್ನೊಂದ್ ಹೇಳ್ತೀನಿ ನೋಡ್ಲಾ, ಮನುಷ್ಯ ಏನಿದ್ರು ನಮ್ಮ ಹಳ್ಳಿ ಜೀವನ ಆಯ್ತಲ್ಲ, ನೆಮ್ಮದಿ ಜೀವನ ಕಣ್ಲ. ಹ್ಞೂ ಹ್ಞೂ ನೆಮ್ಮದಿ ಆಗಿರ್ತೀವಿ. ಆದ್ರೆ ಅಲ್ಲಿ ಏನ್ ಸಮಸ್ಯೆ ಆಗೈತೋ ಏನೋ ಪಾಪ, ಅವನ್ ಕಷ್ಟ ಏನೋ, ಅವ್ನ ಮಾತ್ ಕರೆದು ಕೇಳೋಣ, ಬಗೆಹರ್ಸೋಣ ಸುಮ್ಕಿರೋ ಅದೇನಾಗೈತಂತ. ಹ್ಞೂ ಕೇಳ್ದಲೆ ಹೇಳ್ದಲೆ ಸುಮ್ನೆ ನಾವು ಅವನ ಮೇಲೆ ದೂರದು ತಪ್ಪು. ಅವ್ನ ಮಾತ್ ಕೇಳೋಣತೆ ಸುಮ್ನಿರು, ನೀನ್ ಯಾಕೆ ಚಿಂತೆಗೆ ಹಾಕಣ್ತೀಯ? ಹಾ ಒಳ್ಳೆಯವ್ರಿಗೆ ಒಳ್ಳೇದಾಗುತ್ ಕಣ್, ಸುಮ್ನಿರೋ, ಚಿಂತೆ ಮಾಡ್ಬೇಡ ಬೋರಜ.
ಹ್ಞೂ, ನಾನೇನ್ ಚಿಂತೆ ಮಾಡ್ತಿಲ್ ಕಣಿ ಹೇಳ್ರಿ ಗೌಡ್ರೆ. ಅಂದ್ರೆ ಏನಂದ್ರೆ ಆ ವಯಸ್ಸಾದಿನ ಕಾಲಕ್ಕೆ ಮಕ್ಕಳು ಮೊಮ್ಮಕ್ಳೆಲ್ಲ ಕಣ ಮುಂದೆ ಇದ್ದಿದ್ರೆ ಇನ್ನೊಂದ್ ಸ್ವಲ್ಪ ಖುಷಿಯಾಗಿರ್ತಿದ್ವು ಅಷ್ಟೇ, ಇನ್ನೇನಿಲ್ಲ. ನೋಡ್ರಿ ಇವಾಗ ನಮ್ಮ ಅಣ್ಣನ ಮಕ್ಳ ಆ, ಮಗ ಇವನು ಸಣ್ಣವನಾಗ್ಲಿ ಅವನು ಎಲ್ಲಾರು ಚಿಕ್ಕ ಮಕ್ಳುಗಳು ಎಲ್ಲಾರು ಎಷ್ಟ್ ಚೆನ್ನಾಗಿ ನೋಡ್ಕೊಂಡು ಎಷ್ಟ್ ಚೆನ್ನಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ. ಹಾ, ಅದು ಹೊರಗಡೆಯಿಂದ ಹೊಲತ್ತಾವ ತೋಟತ್ತಾವ ಏನ್ ಕೆಲಸ ಮಾಡ್ಕೊಂಡು ಹೋದ್ರು ನಮ್ಮ ಅಣ್ಣ ಆ ಅವ್ನ ಮೊಮ್ಮಗುಂತಾವ ಆಟ ಆಡ್ಕೊಂಡು ಒಂದ್ ಗಳಿಗೆ ಕಾಲ ಕಳೀತಾರ ನೋಡ್ರಿ, ಅದೆಂತ ಬೇಜಾರಿದ್ರು ಕಳೆದೋಗ್ಬಿಡುತ್ತೆ. ಹ್ಮ್, ಆದ್ರೆ ನನ್ನ ಹಣೆ ಬರಕ್ ಏನಿಲ್ವಲ್ರಿ ಗೌಡ್ರೆ, ಅದೇ ನನಗ್ ಬೇಜಾರಾಗೋದು. ಮೊಮ್ಮಕ್ಳಿದ್ರು ಹ್ಮ್ ವರ್ಷಕ್ಕೊಂದ್ ದಿವಸನೋ ಎರಡ್ ದಿವಸನೋ ಬಂದ್ ಹಿಂಗ್ ಮಾತಾಡ್ಸ್ಕೊಂಡು ಹೋಗ್ತಾರೆ, ಅದು ಬಿಟ್ರೆ ಇನ್ನೇನಿಲ್ ಕಣ್ರಿ ಗೌಡ್ರೆ, ಏನ್ ಮಾಡೋಣ ಹೇಳ್ರಿ. ಹ್ಞೂ ರಜಾ ಸುಮ್ಕಿರ್ಲ, ಬೇಜಾರ್ ಮಾಡ್ಕೋಬೇಡ, ಆಯ್ತ್ ಕಣ್ ಸುಮ್ನಿರು. ಹ್ಞೂ, ನಿನ್ ಕಷ್ಟ ಏನಂತ ನನಗೂ ಅರ್ಥ ಆಗುತ್ತೆ. ನಾನು ಒಬ್ಬ ನನ್ಗೂನು ಮಕ್ಳಿದಾರೆ, ಮೊಮ್ಮಕ್ಳೆಲ್ಲ ಇದಾರೆ, ಕಷ್ಟ ಏನಂತ ನನ್ಗೆ ಅರ್ಥ ಆಗಲ್ವೆಲ್ಲ, ನಿನ್ ಕಷ್ಟ ಏನಂತ ಗೊತ್ತು ನನ್ಗೂನು. ಸುಮ್ಕಿರು, ಬೇಜಾರ್ ಮಾಡ್ಕೋಬೇಡ, ಏನು ಮಾಡಕ್ ಆಗಲ್ ಕಣ್ಲ ಬೋರಜ. ಹ್ಞೂ, ಕಾಲ ಏನು ಮಾಡಕ್ ಆಗಲ್ಲ, ಯೋಚನೆ ಮಾಡ್ಬೇಡ ಕಣ್ ಸುಮ್ನಿರು, ಭಗವಂತ ಒಳ್ಳೇದ್ ಮಾಡ್ತಾನ ಕಣ್ ಸುಮ್ನಿರು. ಪಾಪ ನೀನ್ ಯಾರಿಗೂ ಏನು ಅಂತ ಕೆಟ್ಟತೇನು ಬಯಸಿಲ್ಲ ಪಾಪ, ಕೆಟ್ಟದ್ ಮಾಡ್ದವನಲ್ಲ ಮನುಷ್ಯ ನೀನು, ಒಳ್ಳೇದಾಗತ್ ಕಣ್ ಸುಮ್ನಿರು. ಇವತ್ತಲ್ಲ ನಾಳೆ ಒಳ್ಳೇದಾಗೇ ಆಗುತ್ ಕಣೋ ನಿನ್ಗೂನು, ಸುಮ್ನಿರು, ತಾಳ್ಮೆಯಿಂದ ಇರು, ಒಂದ್ ಸ್ವಲ್ಪ ಜಾಸ್ತಿ ಯೋಚನೆ ಮಾಡ್ಬೇಡ ಕಣೋ. ಹ್ಞೂ, ಆರೋಗ್ಯದ ಕಡೆ ಗಮನ ಕೊಡು ಒಂದ್ ಸ್ವಲ್ಪ. ಹ್ಞೂ, ಒಂದ್ಸಲಿ ಬೇರೆ ನಿನಗೆ ಆ ಶುಗರು ಬಿ ಪಿ ಎಲ್ಲ ಜಾಸ್ತಿ ಆಗ್ಬಿಟ್ಟು ಒಂದ್ಸಲಿ ಅಡ್ಮಿಟ್ ಬೇರೆ ಆಗಿದ್ದೆ. ಹಾ, ಆರೋಗ್ಯದ ಕಡೆ ಗಮನ ಕೊಡು ಪಾಪ. ನಿಮ್ಮ ಅಜ್ಜಿ ಪಾಪ ಯೋಚನೆ ಮಾಡ್ಕೊಂಡ್ ಕೂತ್ಕೊಂಡ್ಬಿಡ್ತಾಳೆ, ನೀನು ಕಾಯಿಲೆ ಬಿದ್ಬಿಟ್ರೆ ಅಜ್ಜಿಗೆ ಧೈರ್ಯ ತುಂಬೋರು ಯಾರಲ್ಲ, ಜ್ಞಾನ ಬಡವಲ್ಲ ನಿನಗೆ. ಹಾ ಗೌಡ್ರೆ, ಯೋಚನೆ ಇನ್ನೇನ್ ಮಾಡಕ್ ಹೋಗೋಣ ಹೇಳ್ರಿ. ಹ್ಞೂ ಕಣ್ರಿ ಗೌಡ್ರೆ, ಆಯ್ತು. ಒಂದ್ ರೇಟು ತೋಟದ ಹೋಗ್ ಬರ್ಬೇಕಿತ್ತು, ಹೋಗಿ ಒಂದ್ ಸ್ವಲ್ಪ ಹಸ್ಗಳಿಗೆ ಮೇವು ಕುಯ್ಕೊಂಡ್ ಬರ್ಬೇಕಿತ್ತು. ಸಂಜೆ ಕಡೆಯಿಂದ ಮಳೆ ಇಟ್ಕೊಂಡ್ಬಿಟ್ರೆ ಮೇವು ಕುಯ್ಯಕ್ ಆಗಲ್ ಕಣ್ರಿ ಗೌಡ್ರೆ, ಅದಕ್ಕೆ ಹೋಗ್ತಿದೀನಿ, ಆ ಆಮೇಕಿಂದ ಸಿಗ್ತೀನಿ ಕಣ್ ಹೇಳ್ರಿ. ಹ್ಞೂ ಸರಿ ಕಣ್ಲ ಬೋರಜ, ಆಯ್ತು. ಹ್ಞೂ, ಏನಾರ ಸಮಸ್ಯೆ ಇದ್ರೆ ಹೇಳ್ಕೊಳ್ಳೋ, ಯೋಚನೆ ಮಾಡ್ಬೇಡ. ನಾವು ಒಂಥರ ನಿಮ್ಗೆ ಅಣ್ಣ ತಮ್ಮಂದ್ರ ಇದ್ದಂಗೆ ಕಣಪ್ಪ. ಹ್ಞೂ, ಒಂದ್ ಸ್ವಲ್ಪ ನಮ್ಮ ಮುಂದೆನೂ ಏನು ಮುಜುಗರ ಬಿಟ್ಟು ಒಂದ್ ಸ್ವಲ್ಪ ಏನಾರ ಸಮಸ್ಯೆ ಏನಾರು ಆದ್ರೆ ಹೇಳ್ಕೊಳ್ಳೋ, ಅದೇನ್ ಕಷ್ಟ ಆದ್ರೂ ಒಂದ್ ಸ್ವಲ್ಪ ನಮ್ ಕೈಲಾಗಿದ್ ನಾವು ಸಹಾಯ ಮಾಡ್ತೀವಿ, ಬಗೆಹರಿಸೋಣಂತೆ. ಹಾ, ಬರೀ ಮನ್ಸಲ್ಲನೇನೆ ಇಟ್ಕೊಂಡ್ಬಿಟ್ಟು ಕೊರಗಾಡ್ತಿರ್ಬೇಡ ಹೆಂಗ. ಹ್ಞೂ ಸರಿ ಕಣ್ರಿ ಗೌಡ್ರೆ, ಆಯ್ತು. ಹ್ಞೂ, ಹೋಗ್ ಬರ್ತೀನಿ ನಾನು. ಹೋ ಪಾಪ ನಮ್ ಬೋರಜ್ಜ ಬಲು ಬೇಜಾರು ಮಾಡ್ಕೊಂಡಿದ್ದಾನೆ, ಯಾಕೆ ಸಮಸ್ಯೆ ಆಗ್ಬಿಟ್ಟೈತ ಅವನಿಗೂನು. ಯೋ ಎಲ್ಲಾರ ಮನೇಲೂ ಇದ್ದಿದ್ದೇನೆ. ಹ್ಞೂ, ಇವಾಗಿನ ಕಾಲಕ್ಕೆ ಏನು ಪಾಪ ಅವನ ಮಗ ಅಂದ್ಮೇಲೆ ನಾವು ದೂರದಲ್ಲ ಪಾಪ, ಅವನು ಕೆಲಸ ಅದು ಇದು, ಅವನ ಕಷ್ಟ ಏನಾಯ್ತು ಯಾರಿಗ್ ಗೊತ್ತು. ಆ ನೋಡೋಣ ತಾಳ್ರಿ, ಅದೇನೇನಾಗುತ್ತೆ, ಕರ್ಸದ್ ಕರ್ಸನ, ಅದೇನ್ ಸಮಸ್ಯೆ ಅಂತ ಒಂದ್ ಮಾತು ಕೇಳಿದ್ರೆ ಆಗುತ್ತೆ. ಹ್ಞೂ, ಹೋಗೋಣ, ನಮ್ಮ ಅಂತವ್ಲಾದ್ರೂ ಒತ್ತಾಯ್ತು, ಹೋಗ್ಬಿಟ್ಟು ಊಟನಾರ ಮಾಡೋಣ, ಹೊಟ್ಟೆ ಹಸಿತೈತಲೆ. ನಮಸ್ಕಾರ, ಚೆನ್ನಾಗಿದ್ದೀರೇನ್ರಿ ಗೌಡ್ರೆ? ನಮಸ್ಕಾರ ಕಣಪ್ಪ, ಚೆನ್ನಾಗಿದ್ದೀನಿ. ಆ ಈಗಳಲ್ಲೇ ಪಾಪ ಬೇಜಾರು ಮಾಡ್ಕೋಬೇಡ, ನಿನ್ಗೊಂದು ಮಾತು ಕೇಳ್ತೀನಿ. ಆ ನಿನ್ ಯಾರಂತ ಗೊತ್ತಾಗ್ತಿಲ್ಲ ಕಣ್ಲ ಪಾಪ. ಹ್ಞೂ, ನನಗೆ ಒಂದ್ ಸ್ವಲ್ಪ ಪರಿಚಯ ಕಡಿಮೆ ನೀನು. ಆ ಯಾವ ಊರು ಏನು ಎತ್ತ ಯಾರ ಮಗ ಅಂತ ಒಂದ್ ಸ್ವಲ್ಪ ಹೇಳಿರೆ ಬಿಡ್ಸೇಳಿರೆ ನನಗೆ ಗೊತ್ತಾಗುತ್ತೆ ಕಣ್ಲ ಪಾಪ. ಹಿಂಗ್ ಹೇಳ್ತಿದ್ದೀನಂತ ಬೇಜಾರ್ ಮಾಡ್ಕೋಬೇಡ ಕಣವು. ಹ್ಞೂ ಗೌಡ್ರೆ, ನಾನು ಇನ್ನೇನು ಬೇಜಾರ್ ಮಾಡ್ಕೊಳಕ್ ಹೋಗೋಣ ಅಂದ್ರೆ ಆ ನಾವ್ಯಾರಂತ ನಿಮಗ್ ಗೊತ್ತಿಲ್ಲ, ಅಂದ್ರೆ ನೀವ್ಯಾರಂತ ನಮಗ್ ಚೆನ್ನಾಗ್ ಗೊತ್ತು. ಹ್ಞೂ, ನಾವೆಲ್ಲ ಅವಾಗೆಲ್ಲ ಚಿಕ್ಕವರು, ನಮ್ಮಂತವೆಲ್ಲ ಬರ್ತಿದ್ರಿ. ನಾನು ಪಕ್ಕದೂರು ರಾಜಣ್ಣನ ಮಗ ಅಲ್ವೇಂದ್ರಿ ಗೌಡ್ರೆ? ಹ್ಞೂ, ನಮ್ಮಂತವೆಲ್ಲ ಬರ್ತಿದ್ರಲ್ಲ ನಮ್ಮ ಅಪ್ಪಾಜಿ ಜೊತೆ ಬಂದು ಟೀಗಿ ಎಲ್ಲ ಕುಡ್ಕೊಂಡು ಒಂದ್ ಗಳಿಗೆ ಕುತ್ಕೊಂಡೆಲ್ಲ ಮಾತಾಡ್ಸ್ಕೊಂಡು ಹೋಗ್ತಿದ್ರಿ. ಹಾ, ಹಂಗಾಗಿ ನಮ್ಮ ಅಪ್ಪಯ್ಯ ಕಳ್ಸ್ಕೊಟ್ರು. ಹ್ಞೂ, ಒಂದ್ರೇಟು ಕೆಲ್ಸ ಇತ್ತು ನಿಮ್ ತಾವ, ಅದಕ್ ಬಂದೆ ಕಣ್ರಿ ಗೌಡ್ರೆ. ಓಹೋ, ನಮ್ ರಾಜಪ್ಪನ ಮಗ ಎಲ್ಲ ಪಾಪ ನೀನು. ಅಬಾ ಬಾ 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 ಏಟ್ ಉದ್ದ ಇದಿಲ್ಲ. ಹಾ, ಚಿಕ್ಕವನಿದ್ದಾಗಲ್ವ ನಿನಗ್ ನೋಡಿದ್ದು, ಹೆಂಗಾಗಿದೆಯಲ್ಲ? ಅಲ್ಲ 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 ಅಲ್ಲ, ಪರವಾಗಿಲ್ಲ ಕಣ್ಲಾ. ಹಾ, ಅಲ್ಲೇ ಮದ್ವೆ ಆಯ್ತನ್ನು ನಿಂದು? ಎಲ್ಲಿದ್ದಿಲ್ಲ ಪಾಪ, ಇವಾಗ ಏನ್ ಕೆಲಸ ಮಾಡ್ತಿದ್ಯಾ, ಎಲ್ಲಿರೋದು ನೀನು, ಕಾಣದೇ ಇಲ್ವಲ್ಲ ಪಾಪ? ಗೌಡ್ರೆ, ನನಗೆ ಆಕ್ಚುಲಿ ನಾನು ಶಿವಮೊಗ್ಗದಲ್ಲಿ ಇರೋದು. ಆ, ಏನಂದ್ರೆ ನಂದು ಎಮ್ ಎಸ್ ಸಿ ಮುಗೀತು. ಎಮ್ ಎಸ್ ಸಿ ಮುಗಿದು ಬಿ ಎಡ್ ಮಾಡ್ತಿದ್ದೆ. ಬಿ ಎಡ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಅಲ್ಲೇ ಒಂದು ಕಾಲೇಜಲ್ಲಿ ಟೀಚಿಂಗ್ ಮಾಡ್ತಿದ್ದೀನಿ, ಲೆಕ್ಚರಿಂಗಿಗೆ ಸೇರ್ಕೊಂಡಿದ್ದೀನಿ. ಹೌದನ್ನಪ್ಪ? ಆ ಸರಿ ಸರಿ ಆಯ್ತು, ಹೆಂಗ ಒಳ್ಳೇದಾಗ್ಲಿ ಬಿಡಪ್ಪ. ಹೆಂಗ ಜೀವನ ಮಾಡೋದಕ್ಕೆ ಎಲ್ಲ ಒಂತವ ಓದಿದ್ದಕ್ಕೆ ಎಲ್ಲ ಒಂತವ ಭಗವಂತ ಅನ್ನ ಕೊಡ್ತಾನ ಕಣ್ಬಿಡು, ಹೆಂಗ ಒಳ್ಳೇದಾಗ್ಲಿ. ಹ್ಞೂ, ಅಲ್ಕಂಡ್ಲ ಪಾಪ, ಇವಾಗ ಯಾಕ ಹಿಂಗ್ ಹುಡ್ಕೊಂಬಂದ್ಬಿಟ್ಟಿದ್ಯಾ? ಎಲ್ಲಿ ನಿಮ್ಮ ಅಪ್ಪಾಜಿ ಯಾಕ ಕಾಣ್ತಾನೆ ಇಲ್ಲ ಇತ್ತೀಚೆಗೆ? ಯಾಕ ಈ ಕಡೆ ಓಡಾಟನೂ ಕಡಿಮೆ ಆಗ್ಬಿಟ್ಟೈತೆ? ಊರ್ ಕಡೆ ಬರೋನಪ್ಪ, ಹದಿನೈದು ದಿವ್ಸಕ್ಕೊಂದ್ಸಲಿ ವಾರಕ್ಕೊಂದ್ ದಿವಸ ಬಂದ್ಬಿಟ್ಟು ಅಲ್ಲಿ ಇಲ್ಲಿ ಸಿಗೋನು. ಟೀ ಅಂಗಡಿ ತವ ಅಲ್ಲಿ ಇಲ್ಲಿ ತಿಪ್ಟೂರಲ್ಲೆಲ್ಲಾರು ಓಡಾಡಕ್ಕೆ, ಅಲ್ಲಿ ಆ ಕೊಬ್ಬರಿ ಮಾರ್ಕೆಟ್ ಹತ್ರ ಎಲ್ಲಾರು ಹೋದಾಗ ಏನಾದ್ರು ಕೊಬ್ಬರಿ ಗಿಬ್ರಿ ಬಿಡಕ್ಕೆ ಅಲ್ಲೆಲ್ಲಾರು ಹೋಗ್ಬೇಕಾದ್ರೆ ಸಿಗೋ ನಿಮ್ಮ ಅಪ್ಪ. ಇತ್ತೀಚೆಗೆ ಯಾಕ ಸಿಗ್ತಾನೆ ಇಲ್ಲ ಕಣ್ಲ? ಹಾ, ಯಾಕೆ ಹುಷಾರಾಗಿದಾರ ನಿಮ್ಮ ಅಪ್ಪಯ್ಯ? ಆರಾಮಾಗಿದಾರ? ಏನಾರ ತೊಂದ್ರೆ ಏನಾರ ಆಗೈತೆ ಪಾಪ ರಾಜಪ್ಪಂಗೆ? ಹಾ ಕಣ್ರಿ ಗೌಡ್ರೆ, ಅಪ್ಪಯ್ಯ ಏನೋ ಆರಾಮಾಗೇ ಇದಾರೆ, ಹಂಗೇನ್ ತೊಂದ್ರೆ ಏನಿಲ್ಲ, ಆರೋಗ್ಯ ಎಲ್ಲ ಬಹಳ ಚೆನ್ನಾಗೈತೆ. ಏನಂದ್ರೆ ಒಂದ್ ಈಟೆ ಇಟು ಬಿ ಪಿ ಐತೆ ಅಷ್ಟ್ ಬಿಟ್ರೆ ಎಲ್ಲ ನಾರ್ಮಲ್ ಅಲ್ಲಿ ಇಟ್ಕೊಂಡಿದ್ದಾರೆ. ಏನಂದ್ರೆ ಅಪ್ಪಯ್ಯ ಇವಾಗ ಊರಲ್ಲಿಲ್ಲ, ಹಂಗಾಗಿ ನಿಮ್ಗೆ ಕಾಣಿಸ್ತಿಲ್ಲ ಅಷ್ಟೇನೆ. ಒಂದ್ ನಾಲ್ಕೈದು ತಿಂಗಳಾಯ್ತು. ಹ್ಞೂ, ಜಾತ್ರೆ ಮುಗಿಸ್ಕೊಂಡು ಅಲ್ಲೇ ಊರಿಗೆ ಕರ್ಕೊಂಡು ಹೋಗ್ಬಿಟ್ಟೆ. ಅಪ್ಪಯ್ಯ ಅಮ್ಮಯ್ಯ ನಂತವ್ಲೆ ಇದಾರೆ. ಹ್ಞೂ ಹ್ಞೂ ಇನ್ನೇನು ಇಲ್ಲಿ ಇಬ್ರಾಳು ಇನ್ನೇನ್ ಇರ್ತೀರ ಗೌಡ್ರೆ? ಹ್ಞೂ, ಅಪ್ಪಯ್ಯ ಯಾಕಂದ್ರೆ ಒಂದ್ ಸ್ವಲ್ಪ ಶುಗರ್ ಬಿ ಪಿ ಅವಾಗ ಅವಾಗ ತೋರಿಸ್ತಿರ್ಬೇಕು, ಇಲ್ಲಾಂದ್ರೆ ಒಂದ್ ಸ್ವಲ್ಪ ತಾತ್ಸಾರ ಮಾಡ್ತಾರೆ. ಹ್ಞೂ, ಆರೋಗ್ಯದ ಕಡೆ ಗಮನ ಕೊಡಲ್ಲ ಏನಿಲ್ಲ, ಹಂಗಾಗಿ ಅಲ್ಲೇ ಕರ್ಕೊಂಡು ಹೋಗ್ಬಿಟ್ಟಿದೀನಿ. ನನ್ ತಾವಲೆ ಇದಾರ್ ಕಣ್ರಿ ಗೌಡ್ರೆ. ಏನಂದ್ರೆ ನನ್ನ ತಮ್ಮ ಒಂದ ವಾರಕ್ಕೊಂದ್ ದಿವಸ ಬಂದ್ಬಿಟ್ಟು, ತಿಪ್ಟೂರಲ್ಲೇ ಅಲ್ವಾ ಇರೋದವನು, ವಾರಕ್ಕೊಂದ್ ದಿವಸ ಬಂದು ತೋಟ ಹೊಲ ಗದ್ದೆ ಮಂತವೆಲ್ಲ ನೋಡ್ಕೊಂಡು ಹೋಗ್ತಾನೆ. ಅದು ಬಿಟ್ರೆ ಹ್ಮ್ ಇನ್ನೇನು ಅಪ್ಪಯ್ಯ ಎಲ್ಲ ಅಮ್ಮಯ್ಯ ನಂತವಲ್ಲ ಇದಾರ್ ಕಣ್ರಿ ಗೌಡ್ರೆ. ಹ್ಞೂ, ಏನಂದ್ರೆ ಇವಾಗ ಆ ಊರಿಗೆ ದೇವ್ರ ಕರ್ಕೊಂಬರ್ಬೇಕಿತ್ತು ಮನೆಗೆ, ಹಂಗಾಗಿ ಆ ದೇವ್ರ ಕರ್ಕೊಂಬಂದಿದ್ವಿ ಕಣ್ರಿ ಗೌಡ್ರೆ. ಹ್ಞೂ, ಅದಕ್ಕೋಸ್ಕರ ದೇವ್ರಿಗೆ ಈಗ ಪೂಜೆಗೆಲ್ಲ ಹೂವಿನಾರ ಎಲ್ಲ ಅಲಂಕಾರಕ್ಕೆಲ್ಲ ಇದ್ ಮಾಡಿದೀವಿ. ಅಂದ್ರೆ ಒಂಬಾಳೆ ಬೇಕಿತ್ ಕಣ್ರಿ ಗೌಡ್ರೆ, ಒಂಬಾಳೆ ನಮ್ ತೋಟದಲ್ಲಿ ಇಲ್ಲ. ಹ್ಞೂ, ನಿಮ್ದು ಅಡಿಕೆ ಮರಗಳಿದಾವಲ್ಲ, ಅದ್ರಲ್ಲಿ ಒಂಬಾಳೆ ಸಿಗುತ್ತಂತ ಅಪ್ಪಯ್ಯ ಹೇಳ್ ಕಳ್ಸಿರು. ಅಲ್ಲಿ ಗೌಡ್ರ ಹತ್ರ ಹೋಗಿ ಕೇಳ ಹೋಗ, ಅಮ್ಮ ಹಿಂಗಂದ್ರೆ ಕೊಡ್ತಾರ, ಅದೆಷ್ಟ್ ಬೇಕೋ ಅಷ್ಟು ಕೊಟ್ ಕಳಿಸ್ತಾರಂತ ಹೇಳಿರು. ಅದಕ್ಕೆ ನಿಮ್ಗೆ ಹುಡ್ಕೊಂಬ್ಕಂಡ್ ಬ ಬಂದ ಕಣ್ರಿ ಗೌಡ್ರೆ.
ಒಂಬಾಳೆ ಏನ್ಲ ಪಾಪ ಅಮ್ಮ ಹಿಂಗ ಏದು ನಮ್ಮ ಕರಿಯಮ್ಮನ್ ಕರ್ಕೊಂಬಂದಿರನಪ್ಪ, ಮಣ್ಕಿ ಕೆರೆ ಅಮ್ಮ ಹಿಂಗೆ ಕಣ್ರಿ ಗೌಡ್ರಿ, ಅಮ್ಮ ಹಿಂಗೆ ಕರ್ಕೊಂಬಂದಿರೋದು. ಹ್ಞೂ, ಅಂದ್ರೆ ಒಂಬಾಳೆ ಬೇಕಿತ್ತು, ಅದಕ್ಕೋಸ್ಕರ ಅಪ್ಪಯ್ಯ ಹೇಳ್ ಕಳ್ಸಿರು. ಇದಾವೇನ್ರಿ ಗೌಡ್ರೆ? ಒಂದ ಒಂದು ಮೂರು ನಾಲ್ಕು ಕೊಡ್ರಿ ಗೌಡ್ರೆ. ಹ್ಞೂ, ಈಗಳಲ್ಲೇ ಪಾಪ ನಿನ್ಗೇನು ಇಲ್ಲ ಅಂತ ನಾನೇನು ಹೇಳಲ್ಲ, ನಿನಗೆ ಎಷ್ಟು ಬೇಕು ಅಷ್ಟು ಹೋಗ್ಬಿಟ್ಟು ಒಂಬಾಳೆ ಇದಾವೆ, ಹೋಗಿ ಕುಯ್ಕಂಬ ಹೋಗ್ಲ ಪಾಪ, ಅದಕ್ಕೇನಂತೆ. ಹ್ಞೂ, ನಾನೇನು ಬೇಡ ಅನ್ನಲ್ಲ, ಅದ್ರಲ್ಲೂ ನಮ್ಮ ಅಮ್ಮ ಹಿಂಗೆ ಕರಿಯಮ್ಮಂಗೆ ನಾನು ಇಲ್ಲ ಅಂತೀನ, ಎಲ್ಲಾದ್ರೂ ಉಂಟೇನಪ್ಪ. ಹ್ಞೂ, ಅದೆಷ್ಟು ಬೇಕೋ ಎಷ್ಟು ಹೋಗ್ಬಿಟ್ಟು ಆ, ಅಲ್ಲಿ ಗೌಡ್ರ ತೋಟ ಯಾವ್ದಂತ ಕೇಳು, ಅಲ್ಲಿ ಹೇಳ್ತಾರೆ. ಗಣಿ ಕಡ್ಡಿ ಅಲ್ಲೇ ಕಟ್ಟಿರೋದೈತೆ, ಆ ಹೋಗ್ಬಿಟ್ಟು ಕುಯ್ಕಂಬ, ಅದೆಷ್ಟೊತ್ತು ಕುಯ್ಕೊಂಡು ಹೋಗಿ ಆ ದೇವರಿಗೆ ಅಲಂಕಾರಕ್ಕೆ ಹಾಕಿ ಹೋಗ್ರಪ್ಪ, ಮುಡಿಸ್ರಿ. ಕಣ್ರಿ ಗೌಡ್ರೆ, ಹ್ಞೂ, ನಿಮ್ಮ ತೋಟ ಎಲ್ಲೈತಂತ ನನಗೆ ಗೊತ್ತಿಲ್ಲ ಏನಿಲ್ಲ, ನೀವು ಅಲ್ಲಿ ನಿಂತ್ಕೊಂಡು ಒಂದ್ ಸ್ವಲ್ಪ ತೋರಿಸಿ ಹೇಳಿರೆ ನಾನು ಕುಯ್ಕೋಬಹುದು. ನಾನೇ ಹೋಗ್ಬಿಟ್ಟು ಅದ್ ಹೆಂಗ್ರಿ ಕುಯ್ಕೊಂಬರಕ್ಕಾಗುತ್ತೆ ಗೌಡ್ರೆ? ಹಾ, ಅದ್ ಸರಿನೂ ಆಗಲ್ ಕಣ್ರಿ ಗೌಡ್ರೆ. ಬರ್ರಿ ಜೊತೆಲಿ ಹೋಗಿ ಕುಯ್ಕೊಂಬರೋನು, ಒಂದ್ ರೇಟು ಅಲ್ಲೇ ನಿನ್ಕಳ್ರಿ, ನಾನು ಕುಯ್ಕೊಂತೀನಿ, ಅದಕ್ಕೇನಂತೆ ಬೇಕಾದ್ರೆ. ಹಂಗಲ್ ಕಣ್ಲ ಪಾಪ, ನಾನು ಮಂತ ಬೇರೆ ಹೋಗ್ಬೇಕಿತ್ತು, ನನಗ್ ಬೇರೆ ಶುಗರ್ ಬೇರೆ. ಹ್ಞೂ, ಹೊಟ್ಟೆ ಹಸಿದ ತಕ್ಷಣ ಹೋಗಿ ಊಟ ಮಾಡ್ಬಿಡ್ಬೇಕು, ಇಲ್ಲ ಅಂದ್ರೆ ಒಂಥರ ಸುಸ್ತು ಸೋಲಾಗ್ಬಿಡುತ್ತೆ ಕಣ್ಲ ಪಾಪ. ಅದಕ್ಕೆ ನೋಡ ನಡಿಯಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ ಪಾಪ. ಆ ನಮ್ಮ ಇವನಂದ್ರೆ ರಾಜಣ್ಣ ಅಂದ್ರೆ ನನಗೆ ಆ, ಬಲು ವಿಶ್ವಾಸಿ ಕಣಪ್ಪ. ಈಗ ಅಮ್ಮ ಹಿಂಗ್ ಬೇರೆ ನೀನು ಒಂಬಾಳೆ ಬೇಕು ಅಂತ ಹೇಳ್ತಿದ್ಯಾ, ನಡಿ ಒಂದ್ ಅರ್ಧ ಗಂಟೆ ತಡ ಆದ್ರೂ ಪರವಾಗಿಲ್ಲ, ಬರ್ತೀನಿ ಕಣ್ ನಡಿ ಜೊತೆಲಿ. ಈಗಳಲ್ಲೇ ಪಾಪ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ನೀನೇ ಕುಯ್ಕೋಬೇಕು. ಅಲ್ಲೇ ಗಣಿ ಕಡ್ಡಿನೂ ಐತೆ, ಬೇಕಾದ್ರೆ ನಿನ್ಗೆ ಎಂತದ್ ಬೇಕು ಅಂತ ಚೆಂದ ಚೆನ್ನಾಗಿರವು. ಅಮ್ಮ ಹಿಂಗೆ ಇದ್ ಇದ್ ಮಾಡೋದಕ್ಕೆ ಮುಡ್ಸೋದಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಂಡ್ ಹೋಗು, ಬೇಡ ಅಂತ ನಾನು ಹೇಳ್ತಿಲ್ಲ. ಬಾ ತೋರಿಸ್ತೀನಿ ಬಾ. ವಿಜೇಂದ್ರ ಗೌಡ್ರೆ, ಈ ತೆಂಗಿನ ತೋಟಕ್ಕೆ ಕರ್ಕೊಂಬಂದಿದ್ರ? ಹಾ, ಎಲ್ಲೈತೆ ಅಡಿಕೆ ತೋಟ? ರೇಟು ಸಮಾಧಾನದಿಂದ ಬಾರ್ಲ ಪಾಪ, ಇದು ನಮ್ ರಂಗಪ್ಪಾರ್ದು. ಹ್ಞೂ, ನಮ್ಮೂರ್ದು, ನಂದು ಸ್ನೇಹಿತ ಅವನು ರಂಗಪ್ಪ ಅಂತ, ಅವ್ರ ತೋಟ. ಇಲ್ಲ ಆಸೆನೇ ಅವ್ರ ತೋಟದ ಮಧ್ಯೆ ಆಸೆನೆ ಹೋಗೋದು. ಏನಂದ್ರೆ ಅಲ್ಲಾ ಸುತ್ತ ಬಳಸ್ಕೊಂಬರೋದಕ್ಕಿಂತ ನಮ್ ತೋಟಕ್ಕೆ ಇಲ್ಲ ಆಸೆನೆ ಸೀದಾ ಹೋಗ್ಬಿಡ್ತೀವಿ. ಹ್ಞೂ, ಇಲ್ಲ ಆಸೆ ಹೋಗ್ಬಿಟ್ರೆ ಹತ್ರ ಆಗುತ್ತೆ, ಇನ್ನು ಒಂದ್ ಅರ್ಧ ಕಿಲೋಮೀಟರ್ ಬೇಗ ಹೋಗ್ಬಿಡ್ಬೋದು. ಹ್ಞೂ, ಅದಕ್ಕೋಸ್ಕರ ನಾವು ಇದೇ ದಾರಿಲಾಸ ಹೋಗೋದು. ಬಾ ತೋರಿಸ್ತೀನಿ ಬಾ, ಅದ್ಯಾಕೆ ಹಿಂಗ ಅಷ್ಟೊಂದು ಆತ್ರ ಮಾಡ್ತಿದ್ಯಾ? ಏನ್ ಅರ್ಜೆಂಟ್ ಇಲ್ಲ ಪಾಪ? ಗೌಡ್ರೆ, ಅಲ್ಲೇ ಅಮ್ಮ ಹಿಂಗ್ ಕರ್ಕೊಂಬಂದ್ರು, ಹೂವಿನ ಅಲಂಕಾರ ಎಲ್ಲ ಮಾಡ್ತಿದ್ರೆ. ಹ್ಞೂ, ಸಂಜೆಗೆ ಉತ್ಸವ ಬೇರೆ ನಡೆಸ್ತೀವಲ್ಲ, ಹಂಗಾಗಿ ಆ ಬೇಗ ತಗೊಂಡು ಹೋಗೋಣ ಅಂತ ಅಷ್ಟೇ ಕಣ್ರಿ ಗೌಡ್ರೆ. ಹ್ಞೂ, ಇನ್ನೇನಿಲ್ಲ. ಹೌದಲ್ಲ ಪಾಪ, ಆ ನಿಮ್ಮಪ್ಪ ಹಿಂಗೆ ಬುದ್ಧಿ ಇಲ್ವಲ್ಲ? ಆ ಆ ರಾಜಪ್ಪ ಅಷ್ಟೊಂದು ಅನುಭವಿಸ್ತ ಕಣಪ್ಪ, ಇಂಥದ್ದು ಎಷ್ಟು ದೇವ್ರ ಕಾರ್ಯ ಎಲ್ಲ ಮಾಡಿದಾನೆ. ಅಂಥದ್ರಲ್ಲಿ ಇವನು ಅಲಂಕಾರ ಇವಾಗ ಐತಂದ್ರೆ ಅರ್ಧ ಗಂಟೆ ಮುಂಚೆ ಕಳ್ಸಿದಾನಲ್ಲ. ಹಾ, ಯಾಕೆ ಬೆಳಿಗ್ಗೆಯಿಂದನೇ ಬಂದ್ಬಿಟ್ಟು ಹೇಳಿದ್ರೆ ಏನ್ ಕಿತ್ಕೊಡ್ತಿರಲ್ಮೇನಲ್ಲ? ಹೆಂಗ ಕೆಲಸದವ್ರು ಅವ್ರು ಇವ್ರು ಬಂದಿದ್ರು, ಹೆಂಗ ಅವರೇನೇನೆ ಒಂದ್ ಸ್ವಲ್ಪ ಆ ಕಿತ್ಕೊಟ್ಟು ಹೋಗೋರು. ಹಾ, ಆ ಹೋಗಪ್ಪ ಅತ್ಲಾಗಿ ನಡ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ ಬಾ, ಕಿತ್ಕೊಡ್ತೀನಿ ಅದಕ್ಕೇನಂತೆ.
ಹೇಳಲ್ಲ ಪಾಪ, ಇದೆ ಕಣ್ಲ ತೋಟ. ಹ್ಞೂ ಬೇಕಾದಷ್ಟೈತೆ ಒಂಬಾಳೆ ಏನು ನೋಡಿ, ಚೆನ್ನ ಚೆನ್ನಾಗಿರೋವು ಒಂದ್ ನಾಲ್ಕು ಎಷ್ಟು ಬೇಕು ಅಷ್ಟು ಕುಯ್ಕೊಂಡು ಹೋಗ್ಲ ಪಾಪ, ಅದಕ್ಕೇನಂತೆ. ಆ ಆಗ ಅಲ್ಲೈತೆ ಗಣಿಕಡ್ಡಿ, ಹೋಗಿ ಎತ್ಕೊಂಬಂದು ಚೆನ್ನಾಗಿರೋ ನೋಡ್ಬಿಟ್ಟು ಒಂದೆರಡ ಮೂರು ಎಷ್ಟು ಬೇಕು ಅಷ್ಟು ಕುಯ್ಕೊಂಡು ಹೋಗು ಹೆಂಗ. ಆ ನಾನು ಇಲ್ಲೇನೇನೋ ಒಂದ್ ಸ್ವಲ್ಪ ಇತ್ಲಾಗೆ ಒಂದ್ ಸ್ವಲ್ಪ ಹೋಗಿ ಬರ್ತೀನಿ. ಆ ತೋಟಕ್ಕೆ ನೀರ್ ಬಿಟ್ಟಿದಾರ ಬಿಟ್ಟಿಲ್ಲ ಅಂತ ಒಂದ್ ಸ್ವಲ್ಪ ಈ ಕಡೆ ಹೋಗಿ ಗಮಸ್ಕೊಂಡು ನೋಡ್ಕೊಂಡ್ ಬರ್ತೀನಿ, ಗೇಟ್ ವಾಲೆಲ್ಲ ತಿರ್ಸಾರ ತಿರ್ಸಿಲ್ಲ ಅಂತ. ಆ ನೀನು ಒಂದ್ ಸ್ವಲ್ಪ ಕುಯ್ಕೊಂಡು ಆಮೇಕಿಂದ ಕೂಗಪ್ಪ, ಆದ್ಮೇಲೆ ಬರ್ತೀನಿ. ಸರಿ ಕಣ್ರಿ ಗೌಡ್ರೆ, ಆಯ್ತು.
ಅಣ್ಣ ಇದ್ಯಾರಪ್ಪ ಇದು? ಹಾ, ಯಾರೋ ನಮ್ಮ ಗೌಡ್ರ ತೋಟಕ್ಕೆ ಬಂದ್ಬಿಟ್ಟು ಹಾ ಒಂಬಾಳೆ ಕುಯ್ತಿರಂಗಿದ್ದಾನೆ. ಇವನು ಯಾರು ಇರ್ಬೇಕು? ಇವನು ನೆಂಟ್ರು ಬಿಟ್ರು ಯಾರು ಹುಡುಗ ಇರ್ಬೇಕಾ ಇವನು? ಹಾಂ, ಸಾಮಾನ್ಯಕ್ಕೆ ನಮ್ಮೂರಲ್ಲಿ ಇವನಿಗೆ ಯಾವತ್ತೂ ನಾನು ನೋಡಿಲ್ಲಪ್ಪ ಇಷ್ಟು ದಿವಸ. ಹಾಂ, ಇವನು ಮುಖ ಪರಿಚಯನೇ ಇಲ್ಲ ಏನಿಲ್ಲ. ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟು ನಮ್ಮ ಗೌಡ್ರ ತೋಟದಲ್ಲಿ ಬಂದ್ಬಿಟ್ಟು ಒಂಬಾಳೆ ಕುಯ್ತಿದ್ದಾನಲ್ಲ ಇವನು. ಇವನು ಅಂಥವ್ನು ಇರ್ಬೇಕು, ಇವನಿಗೆ ಏಟ್ ಧೈರ್ಯ ಇರ್ಬೇಕಂತ ಇವನಿಗೆ. ಹಾಂ, ತಡಿ ಒಂದ್ರೇಟು ಹೋಗಿ ಕೇಳ್ತೀನಿ, ವಿಚಾರಿಸ್ತೀನಿ. ಓಹೋ ಹೋ, ಇವರೆಲ್ಲ ಹಿಂಗೆ ಕಣಪ್ಪ ಇವರು, ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟು ಹಿಂಗೆಲ್ಲ ತೋಟದಲ್ಲೆಲ್ಲ ಒಂಬಾಳೆ ಹಿಂಗೆ ಹಿಂಗೆ ಕುಯ್ಕೊಂಡು ಹೋಗ್ಬಿಡ್ತಾರೆ. ನಮ್ಮ ತೋಟದಲ್ಲೂ ಒಂಬಾಳೆ ಹಂಗೆ, ಅದಕ್ಕೆ ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಬಂದು ಕುಯ್ಕೊಂಡು ಹೋಗ್ಬಿಡ್ತಾರಲ್ಲ ಇವರು. ಆ ಒಂದ್ರೇಟು ಇವ್ರಿಗೆ ಬೈದ್ ಬುದ್ಧಿ ಕಲಿಸ್ಬೇಕು ಇವರಿಗೆ. ಹಿಂಗೆ ಹೇಳಿದ್ರೆ ಮಾತು ಕೇಳಲ್ಲ ಇವರು. ತಡಿ ಒಂದ್ರೇಟು ಹೋಗಿ ಬರ್ತೀನಿ ತಡಿ ಮುಂದೆ, ಅದೇನಂತ ವಿಚಾರಿಸ್ತೀನಿ. ಏಯ್ ಯಾರ್ಲ ಅವನು ತೋಟದಲ್ಲಿ ಏದ್ಲ ಮಾಡ್ತಿದ್ದೀರಾ? ಅಬ್ಬಾ ಅಬ್ಬಾ ಅಬ್ಬಾ, ಒಂದ್ರೇಟು ಭಯ ಭಕ್ತಿ ಇಲ್ವಲ್ರೋ ನೀವು? ಹೇಳ್ದಂಗೆ ಕೇಳ್ದಂಗೆ ತೋಟದಲ್ಲಿ ನುಗ್ಬಿಟ್ಟು ನೀವು ಹಿಂಗೆ ಬಂದ್ಬಿಟ್ಟು ಒಂಬಾಳೆ ಕುಯ್ಕೊಂಡು ಹೋಗ್ತಿದ್ಯಲ್ಲ, ಯಾರಿಗೆ ಕೇಳಿ ತೋಟದಲ್ಲಿ ಬಂದಿದ್ದೀರಾ ನೀವು? ಹಾ, ಒಂದ್ರೇಟು ಭಯ ಇಲ್ಲವೇ? ಈ ಕೇಳ್ಬೇಕು ಅದೇನು ಅಂತ ಏನು ಎತ್ತ ಅಂತ ವಿಚಾರಿಸ್ದಲೇ ಬಂದ್ಬಿಟ್ಟು ನೀವು ಹಿಂಗೆಲ್ಲ ಮಾಡ್ತೀರಲ್ರಪ್ಪ. ಯಾರೋ ನೀನು? ಹಾ,
ಅಗಳ ಇವಾಗಿನೂ ಬಂದು ಗೌಡ್ರು ಬೇರೆ ನಮ್ದೇ ತೋಟ ಕಂಡ್ಲ ಪಾಪ ಕುಯ್ಕೊಂಡು ಹೋಗ್ಲ ಒಂಬಾಳೆ ಅದೇಟ್ ಬೇಕು ದೇವ್ರಿಗಂತ ಎರಡ್ ಮೂರ್ ಸಲ ಹೇಳೋಗೈತೆ. ಇವತ್ತು ಯಾರೋ ಬಂದ್ಬಿಟ್ಟು ಹಿಂಗ್ರೆಗಾಡ್ತೈತಲ್ಲಪ್ಪ. ಹಾ ಇದ್ ಯಾರ ತೋಟ ಅಂತ ಕಾಣೋಣ, ಗೌಡ್ರು ಯಾರ ತೋಟ ತೋರಿಸಿರು ಅಂತ ಕಾಣೋಣ. ಇಲ್ಲೇ ಇರ್ತೀನಿ, ಹಿಂಗ್ ಹೋಗಿ ಹಿಂಗ್ ಬರ್ತೀನಂತ ಗೌಡ್ರು ಬೇರೆ ಹೋದವ್ರು ಬರ್ಲೇ ಇಲ್ಲ. ಏನಪ್ಪ ಮಾಡೋದು ಇವಾಗ? ನನಗೆ ಬೇರೆ ಕರೆಕ್ಟಾಗಿ ಗೊತ್ತಿಲ್ಲ ಯಾರ ತೋಟ ಅಂತ. ಗೌಡ್ರು ಬೇರೆ ಗೌಡ್ರು ನಮ್ದೇ ತೋಟ ಹೋಗ್ಲ ಪಾಪ ಅದೆಷ್ಟು ಬೇಕಷ್ಟು ಕುಯ್ಕ ಅಂತ ಬೇರೆ ಹೇಳಿರು. ಇವ್ರು ನೋಡಿರಿ ಇವಜ್ಜ ನೋಡಿರಿ ಹಿಂಗೆ ರೇಗಾಡ್ತೈತೆ. ಏನಪ್ಪ ಮಾಡೋದು ಇವಾಗ? ಹಾ ಥೋ ಹೋಗತ್ಲಾಗಿ.
ನೋಡ್ದೇನೆ ಈ ಹುಡುಗನ್ನ. ಏಯ್ ಇಳಿಸ್ಲ ಮೊದ್ಲು, ಗಣಿ ಕಡ್ಡಿ ಇಳಿಸ್ಲ ಮೊದ್ಲು. ಯಾರು ಹೇಳ ಪಾಪ ನೀನು? ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟು ಹಿಂಗೆ ತೋಟದಲ್ಲೆಲ್ಲ ನೀವು ಇಷ್ಟ ಬಂದಂಗೆಲ್ಲ ಬಂದ್ಬಿಟ್ಟು ಹಿಂಗೆ ಒಂಬಾಳೆ ಅದು ಇದು ಕುಯ್ಕೊಂಡು ಹೋದ್ರೆ ಸರಿ ಅಂದ್ರಲ್ಲ ಪಾಪ. ಹಾ, ಬಾರ್ಲ ಇಲ್ಲಿ, ಯಾವ ಊರ್ಲ ನಿಂದು? ಹಾ, ನನಗೆ ಪರಿಚಯನೇ ಇಲ್ಲ ಕಣಪ್ಪ ನೀನ್ ಯಾರಂತ. ಬಾರ್ಲ ಇಲ್ಲಿ, ಮುಂದಕ್ಕೆ ಬಾರ್ಲ ಇಲ್ಲಿ ಮೊದ್ಲು. ನೋಡ ನೋಡಿ ಈ ಹುಡುಗನ್ನ, ಅದೆಷ್ಟ್ ಸಲ ಮಾತಾಡ್ಸಿದ್ರು ಮಾತಾಡಲ್ಲ ಏನಿಲ್ಲ. ಹಾ, ಬಾರ ಇಲ್ಲಿ.
ಮೂಕಣ್ ತಡಿಯಜ್ಜ ಬಂದೆ, ಅದ್ಯಾಕೆ ಹಿಂಗ್ ರೇಗಾಡ್ತಿದ್ಯೋ? ಬಂದೆ ಬಂದೆ ಕಣ್ ತಡಿ.
ನೋಡಿ ಇವನು ನೋವು ಪರವಾಗಿಲ್ಲ ಕಳ್ಳ ನೀನು ಒಂಥರ. ಆ ಬಂದು ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟು ನಮ್ ಗೌಡ್ರ ತೋಟದಲ್ಲಿ ನೀನು ಆ ಬಂದ್ಬಿಟ್ಟು ಹಿಂಗೆ ಗಣಿ ಕಡ್ಡಿ ಇಟ್ಕೊಂಡ್ಬಿಟ್ಟು ನೀನು ಈ ಭಯ ಭಕ್ತಿ ಇಲ್ದಂಗೆ ಬಂದು ನೀನು ಒಂಬಾಳೆ ಕುಯ್ತಿದ್ಯಾ? ಆ ನನ್ಗೆ ನೀನು ದಬಾಸ್ತಿದ್ಯಲ್ಲ ತಿರ್ಗಾ ನೀನು. ಅಬ್ಬಾ ಅಬ್ಬಾ ಅಬ್ಬಾ, ಪರವಾಗಿಲ್ಲ ಕಣ್ಲ.
ಏ ನೀನ್ ರೇಗಾಡ್ಬೇಡ, ಒಂದ್ ರೇಟು ಸಮಾಧಾನದಿಂದ ಕೇಳು ನಾನು ಮಾತಾಡೋವರೆಗೂ. ಹ್ಞೂ ನಾನೇನು ಹೇಳ್ದಂಗೆ ಕೇಳ್ದಾಗೇನು ಬಂದ್ಬಿಟ್ಟು ತೋಟದಲ್ಲೇನು ಒಂಬಾಳೆ ಕುಯ್ತಿಲ್ಲ. ಏನಂದ್ರೆ ಗೌಡ್ರು ಇಲ್ಲೇನೆ ಇದ್ರು. ಹ್ಞೂ ನಾನು ಪಕ್ಕದೂರು ರಾಜಣ್ಣನ ಮಗ ನಾನು, ಗೊತ್ತಾ ನಿನ್ಗೆ? ಹ್ಞೂ ನಮ್ಮ ರಾಜಣ್ಣನ ಮಗ ನಮ್ಮೂರಿಗೆ ದೇವ್ರು ಬಂದೈತೆ, ಮನೆಗೆ ದೇವ್ರು ಕರ್ಕೊಂಬಂದಿದ್ದೀವಿ, ಹಂಗಾಗಿ ಒಂಬಾಳೆ ಬೇಕಿತ್ತು, ಅದಕ್ಕೆ ಕುಯ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಕಣ ಜೋವು. ಹ್ಞೂ ಹ್ಞೂ ನೀನೇನಜ ನೀನು ಗೌಡ್ರ ಹತ್ರ ಕೇಳ್ಕೊಂಡು ಇಷ್ಟೊತ್ತವರೆಗೂ ಗೌಡ್ರು ನನ್ನ ಜೊತೆಲೇ ಇದ್ರು, ಗೌಡ್ರೆ ಕರ್ಕೊಂಬಂದ್ಬಿಟ್ಟು ಗಣಿಕಡ್ಡೆ ಎಲ್ಲ ಕೊಟ್ಟು ಕುಯ್ಕೊಂಡು ಹೋಗ್ಲಾ ಪಾಪ ದೇವ್ರಿಗಂತ ಹೇಳ್ತಿದ್ಯಾ, ನಮ್ಮ ರಾಜಣ್ಣನ ಮಗ ಅಂತ ಹೇಳ್ತಿದ್ಯಾ ಅಂತ ಆ ಹೇಳಿ ಅವ್ರೇನೇನೋ ಹೋದ್ರು. ಈ ಕಡೆ ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಕುಯ್ಕೊಂಡ್ತಿರು, ಆಮೇಕಿಂದ ಹೋಗೋಣಂತೆ ಒಟ್ಟಿಗೆ ಅಂತ ಹೇಳಿದ್ದಾರೆ. ಹ್ಞೂ ಅದಕ್ಕೆ ನಾನು ಒಂಬಾಳೆ ನೋಡಿ ಚೆನ್ನಾಗಿರೋವು ಒಂದೆರಡು ಕುಯ್ಕಣನಂತ ನೋಡ್ತಿದ್ರೆ ಅಲ್ಲ ಬಂದ್ಬಿಟ್ಟು ನೀನು ಹಿಂಗ್ ರೇಗಾಡ್ತಿದ್ಯಲ್ಲ ಜ. ಆ
ಯಾರಲ್ಲ ಪಾಪ, ನಮ್ ರಾಜಣ್ಣನ ಮಗ ಇಲ್ಲ ಪಕ್ತೂರು? ಥೋ ನಿನ್ನ ಮನ್ಕ ಇವಾಗ ಹೋಗತ್ಲಾಗಿ ಅಲ್ವದಲ್ಲ, ಮೊದ್ಲೇ ಹೇಳೋದಲ್ವೆಲ್ಲ ಈ ಮಾತು. ಆ ಆಹಾ, ಎಷ್ಟ್ ದಿವಸ ಆಯ್ತು ನಿಮ್ಮ ಅಪ್ಪ ಹಿಂಗ್ ನೋಡಿ, ಎಲ್ಲ ಐತಲ್ಲ ನಿಮ್ಮಪ್ಪ. ಆ ಊರಲ್ಲೇ ಕಾಣ್ತಿಲ್ವಲ್ಲ, ಅಲ್ಲ ಎರಡ್ ಮೂರ್ ತಿಂಗಳಾಯ್ತು ನಿಮ್ಮ ಅಪ್ಪನ ಮಕ ನೋಡಿ. ಆ ಓ ನನ್ಗೇನೆಲ್ಲ ಗೊತ್ತು ನಮ್ ರಾಜಣ್ಣನ ಮಗ ಅಂತ. ಹ್ಞೂ ನನಗ್ ಮೊದ್ಲೇ ಗೊತ್ತಿದ್ರೆ ನಾನು ನಾನು ಹಿಂಗೆಲ್ಲ ಮಾತಾಡ್ತಿದ್ನೆಲ್ಲ ಪಾಪ. ಪಾಪ ಲೈ, ಬೇಜಾರ್ ಮಾಡ್ಕೋಬೇಡ ಕಣ. ಹ್ಞೂ ನನಗೂ ಗೊತ್ತಾಗ್ಲಿಲ್ಲ.
ಈ ಕಣ ಬಿಡಜ್ಜ, ನಾನು ಇನ್ನೇನು ಬೇಜಾರು ಮಾಡ್ಕಣನ? ನೋಡ್ದೇನಪ್ಪ ನಮ್ಮಪ್ಪ, ಆ ಅದೆಷ್ಟು ಒಳ್ಳೆ ಮನುಷ್ಯ ಇರ್ಬೇಕು, ಎಲ್ಲೋದ್ರು ರಾಜಣ್ಣನ ಮಗ ಅಂದ ತಕ್ಷಣ ನೋಡಿ ಎಷ್ಟು ಮರ್ಯಾದೆ ಕೊಟ್ಟು ಮಾತಾಡ್ತಾರೆ. ಆ ನಮ್ಮಪ್ಪ ಅದಕ್ಕೆ ಹೇಳೋದು, ಹ್ಞೂ ತಂದೆ ತಾಯಿಗಳು ಇರೋವರೆಗೂ ಮಕ್ಳುಗಳಿಗೆ ಅಷ್ಟು ಬೆಲೆ ಇರುತ್ತಂತ ಸುಮ್ ಸುಮ್ಮನೆ ಹೇಳ್ತಾರ ನೋಡು. ನಮ್ಮ ಅಪ್ಪನಿಂದ ಅದೇನ್ ಬೆಲೆ ಐತೆ ನನಗೆ. ಆ ನಮ್ಮ ಅಪ್ಪನ ಮಾತು ಹೇಳಿದ ತಕ್ಷಣ ಈ ವಜ್ಜ ರೇಗಾಡ್ತಿದ್ದಿ, ಈ ವಜ್ಜನೇ ಎಷ್ಟು ನಿಧಾನ ಆಗೋಯ್ತು ನೋಡು. ಆ ಹ್ಮ್ ನಮ್ಮ ಅಪ್ಪ ದೇವ್ರಂತ ಹೇಳ್ತಾರೆ ನೋಡ್ರಿ. ಹ್ಞೂ ತಂದೆನೇ ಹೀರೋ ಅಂತ ಹೇಳೋದು ಸುಮ್ ಸುಮ್ಕೇನು ಹೇಳಲ್ಲ.
ಏ ಪಾಪ, ಏ ನಿನ್ನ ಈ ಕಡೆ ಬಾ ಇಲ್ಲಿ, ನಾನು ಕುಯ್ದು ಕೊಡ್ತೀನಿ ಬಾರ್ಲಾ ಇಲ್ಲಿ. ಆ ನಿನಗೆ ಗಣಿ ಕಡ್ಡಿನ ಯಾವಾಗ ಇಟ್ಕೊಳಕ್ ಆಗ್ತೈತಿಲ್ಲ, ಈ ಕಡೆ ಬಾಯಿಲಿ ಕುಯ್ದು ಕೊಡ್ತೀನಿ. ಥೋ ಹೋಗತ್ಲಾಗಿ. ಯಾಕ್ಲ ಪಾಪ ಇವಾಗ ಒಂಬಾಳೆ? ಆ ಏನ್ ದೇವ್ರ ಕರ್ಕೊಂಬಂದಿರೇನ್ರು?
ದೇವ್ರ ಕರ್ಕೊಂಬಂದೀವಿ, ಮಣಕಿ ಕೆರೆ ಅಮ್ಮಯ್ಯ ಕರಿಯಮ್ಮನ್ ಕರ್ಕೊಂಬಂದಿದ್ದೀವಿ ಕಣ ಜೋ. ಹ್ಞೂ
ಏನ್ಲ ಪಾಪ, ಹ್ಮ್ ಕುಯ್ಕೊಂಡೋಗ್ಲ ಪಾಪ. ಹ್ಞೂ ಚೆಂದ ಚೆನ್ನಾಗಿರವು ಆ ಅಮ್ಮ ಹಿಂಗೆ ನೋಡಿ ಒಂದ ಮೂರ್ನಾಲ್ಕು ಕುಯ್ಕೊಂಡು ಹೋಗು. ಹ್ಞೂ ಕಣ್ಲ ಪಾಪ, ನಿಮ್ಮ ಅಪ್ಪಯ್ಯ ಎಲ್ಲಿ ನಿಂತವ್ಲೆ ಐತಲ್ಲ, ಕಾಣ್ತಾನೆ ಇಲ್ಲ ನಿಮ್ಮ ಅಪ್ಪಯ್ಯ. ಆ
ಅಜ್ಜ ನಮ್ಮ ಅಪ್ಪಯ್ಯ ಅಲ್ಲೇ ನಂತವಲನೇ ಐತೆ, ನಾನು ಶಿವಮೊಗ್ಗದಲ್ಲಿರೋದು, ಇಲ್ಲಿ ಜಾಸ್ತಿ ಬರಕ್ಕೂ ಹೋಗಕ್ಕೂ ಆಗಲ್ಲ ಕಣಜ್ಜ, ನನ್ಗೂನು ಕೆಲ್ಸಗಳು ಅವು ಇವು ಇರ್ತಾವ ನೋಡ್ರಿ, ಹಂಗಾಗಿ ಜಾಸ್ತಿ ರಜೆನೂ ಹಾಕಕ್ಕಾಗಲ್ಲ. ಹಂಗಾಗಿ ಜಾತ್ರೆಗೆ ಬಂದಿದ್ವಲ್ಲ, ಹಂಗೆ ಅಪ್ಪ ಹಿಂಗು ಅಮ್ಮ ಹಿಂಗು ಕರ್ಕೊಂಡು ಹೋಗ್ಬಿಟ್ಟೆ, ನಂತವಲೆ ಇದಾರೀಗ.
ಹ್ಞೂ ಸರಿ ಕಣ್ಲ ಪಾಪ, ಆಯ್ತು. ಹೆಂಗೋ ನೋಡ್ಕೊಳಪ್ಪ ನಿಮ್ಮ ಅಪ್ಪಯ್ಯ ಪಾಪ ಬಲು ಕಷ್ಟಪಟ್ಟೈತ್ ಕಣ್ಲ ದೇವ್ರಂತ ಮನುಷ್ಯ. ಹಾ ಚೆನ್ನಾಗಿ ನೋಡ್ಕೊಳ್ರಿ. ಈಗ ಒಂದ್ ಸ್ವಲ್ಪ ಶುಗರು ಬಿ ಪಿ ಕಾಯಿಲೆ ಆಗ್ಬಿಟ್ಟು ಮೆತ್ತಗಾಗಿದಾನಂತ ಕೈ ಬಿಡ್ಬಿಡ್ರಿ ಕಣ್ರಪ್ಪ. ಹಾ ನಿಮ್ಗೆ ಒಳ್ಳೇದಾಗುತ್ತೆ. ಹ್ಞೂ ಹಿರಿಯವ್ರಿಗೆ ವಯಸ್ಸಾದಿನ ಕಾಲದಲ್ಲಿ ಚೆನ್ನಾಗಿ ನೋಡ್ಕೊಳ್ರಲ್ಲ ಪಾಪ, ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ. ನಿಮ್ಮ ಅಪ್ಪಯ್ಯ ಪಾಪ ನಿಮ್ಗೋಸ್ಕರ ನಿಮ್ಗಳಿಗೆ ಎಲ್ಲ ಓದೋದಕ್ಕೋಸ್ಕರ ಓದ್ಸೋದಕ್ಕೋಸ್ಕರ ಬಲು ಕಷ್ಟ ಬಿದ್ದೈತ್ ಕಣ್ರೋ. ಹ್ಞೂ ನಮ್ ಜೊತೆ ಎಲ್ಲ ಕೂಲಿ ಕೆಲಸ ಎಲ್ಲ ಮಾಡೈತೆ ಮತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ನಾವು ಮೊದ್ಲೆಲ್ಲ ಬಲು ಕಷ್ಟ ಪಟ್ಟಿವ್ ಕಣಪ್ಪ, ಈಗ ಒಂದ್ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ರೋ.
ಹ್ಞೂ ಹ್ಞೂ ಕಣಿ ಹೇಳು ಶಂಕರಜ್ಜ, ಚೆನ್ನಾಗಿ ನೋಡ್ಕೊಳ್ತೀವಿ, ಹಂಗೇನಿಲ್ಲ ಕಣಿ ಹೇಳು, ಚೆನ್ನಾಗಿ ನೋಡ್ಕೊಳ್ತೀವಿ. ಹ್ಞೂ ಅದಕ್ಕೆ ಅಲ್ವಾ ಇಲ್ಲಿ ತಿಂಗಳ ತಿಂಗಳ ಬರೋದಕ್ಕಾಗಲ್ಲ, ಓಡಾಡೋದಕ್ಕಾಗಲ್ಲ ಅಂತ ಅಲ್ಲೇ ಕರ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಹ್ಞೂ ಹಿಂಗೇನಾದ್ರು ಫಂಕ್ಷನ್ ಏನಾರ ಹಬ್ಬನೋ ಜಾತ್ರೆನೋ ದೇವ್ರ ಕಾರ್ಯ ಏನಾರ ಮಾಡದಿದ್ರೆ ಮಾತ್ರ ಹಿಂಗೆ ಊರ್ ಕಡೆ ಬರ್ತೀವಿ ಅಷ್ಟೇ.
ಹೇಳಲೆ ಪಾಪ, ತಗೊಂಬ ಇಲ್ಲಿ, ನಾನು ಕುಯ್ದು ಕೊಡ್ತೀನಿ, ನೀನು ಇಟ್ಕೊಳವಂತೆ, ನಿನಗೆ ಬರ್ತಿಲ್ಲ ಏನಿಲ್ಲ ಪಾಪ. ಹ್ಞೂ
ಶಂಕರಪ್ಪ, ನೀನ್ ಯಾವಾಗ ಬಂದೆ ತೋಟದ ಹತ್ರ?
ಗೌಡ್ರೆ, ನಾನು ಬಂದಲ್ಲೇ ಕಾಲು ಗಂಟೆ ಮೇಲಾಯ್ತು. ಇದೇನಾಯ್ತಂದ್ರೆ ಸಮಸ್ಯೆ, ನನಗೆ ಗೊತ್ತಿಲ್ಲ ಏನಿಲ್ಲ, ಈ ಹುಡುಗಿ ಯಾರಂತ ನಮ್ಮ ಪಕ್ಕದೂರು ರಾಜಣ್ಣನ ಮಗ ಅಂತೆ, ನನಗೆ ಗೊತ್ತಿಲ್ಲ ಏನಿಲ್ಲ. ಆ, ಬಂದ್ಬಿಟ್ಟು ಗಣಿ ಕಡ್ಡಿ ಹಾಕೊಂಡ್ಬಿಟ್ಟು ಒಂಬಾಳೆ ಕುಯ್ತಿದ್ನಲ್ಲ, ಇದು ಯಾರ ಇರಬೇಕು ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟು ನಮ್ಮ ಗೌಡ್ರ ತೋಟದಲ್ಲಿ ಒಂಬಾಳೆ ಕುಯ್ತಿದ್ದಾನಂತ ನಾನು ಬಂದ್ಬಿಟ್ಟು ರೇಗಾಡ್ಬಿಟ್ಟೆ. ಆಮೇಕಿಂದ ಹೇಳ್ದೆ ಹಿಂಗೆ ಹಿಂಗೆ ಗೌಡ್ರೇನೆ ಕರ್ಕೊಂಬಂದಿದ್ದು, ಗೌಡ್ರಿಗೆ ಹೇಳೇ ಬಂದಿರೋದ್ ಕಣಜ, ಪಕ್ತೂರ್ ರಾಜಣ್ಣನ ಮಗ ಅಂತ ಹೇಳ್ದಾಗತ್ಲಾಗಿ ಪಾಪ ಅವನಿಗೆ ಕುಯ್ಯೋದಕ್ಕೆ ಬರ್ತಿಲ್ಲ ಏನಿಲ್ಲ ಒಂಬಾಳೆ, ಹ್ಮ್, ನಾನೇ ಕುಯ್ದು ಕೊಡ್ತೀನಿ ಕಣ್ರಿ ಗೌಡ್ರೆ.
ಹ್ಞೂ ಕಣ್ಲ ಶಂಕರಪ್ಪ, ಹ್ಞೂ ಪಕ್ಕದವ್ರು ನಮ್ಮ ರಾಜಣ್ಣನ ಮಗ ಅಂತೆ, ಅಮ್ಮಯ್ಯನ್ ಕರ್ಕೊಂಬಂದಿದಾರಂತೆ, ಹಂಗಾಗಿ ಅಮ್ಮಯ್ಯಿಂದ ಅಲಂಕಾರಕ್ಕೆ ಹೊಂಬಾಳೆ ಬೇಕಿತ್ತಂತೆ. ಹ್ಞೂ ನಾನು ಅದಕ್ಕೆ ಒಂದು ಮೂರು ನಾಲ್ಕು ಬೇಕಂತೆ, ಚೆನ್ನ ಚೆನ್ನಾಗಿರೋ ನೋಡಿ ಕುಯ್ದು ಕೊಡ್ಲ, ಅವನಿಗೆ ಗೊತ್ತಾಗಲ್ಲ ಏನಿಲ್ಲ, ಹೆಂಗೋ ಒಳ್ಳೆ ಟೈಮಿಗೆ ಬಂದಿದ್ಯಾ ನೀನು.